ಚುನಾವಣೆ ಪ್ರಕ್ರಿಯೆಂಥದ್ದು ಪ್ರಾರಂಭ ಆಗಿದೆ ಇನ್ನು ಓಟವರ್ ಆಗ್ತಿದಾರ ನಾವು ಇಲ್ಲಿ ಕೂತಿದಾರೆ ನೋಡ್ರಿ ಸಾಯಂಕಾಲ ನಾಲ್ಕು ಗಂಟೆ ಅಂತಾರೆ ಅವಾಗೇನೆ ಯಾರ ಅಲ್ವ ಅಂತ ಗೊತ್ತಾಗ್ತದೆ ಈಗ ಅವ್ರವ್ ಮತಾನ ಚಲಾವಣೆ ಮಾಡ್ತಿದ್ದಾರೆ ನೀವು ಪ್ರಚಾರ ಕೈಗೊಂಡ್ರಿ ಸರ್ ಯಾವ ರೀತಿ ಪ್ರಕ್ರಿಯೆ ಅಲ್ಲ ಮುಗಿದಿದೆ ಮುಗಿದಿದೆ ನಮ್ ಬಗ್ಗೆ ಜನ ಉತ್ತಮ ತೋರಿಸಿದಾರೆ ಏನಿದ್ರು ಅಂತಿಮವಾಗಿ ಮತದಾರ ಕೈಯಲ್ಲಿ ಆಯ್ಕೆ ಮತ್ತು ಪ್ರತಿಕ್ರಿಯೆ ಅವ್ರ ಕಡೆ ಉಳಿದಿದೆ ಅಷ್ಟೇ ಸರ್ ರಮೇಶ್ ಕತ್ತಿ ಅವ್ರ ಒಂದ್ ಕಡೆ ಹೇಳ್ತಾರೆ ನನ್ನ ಬೆಣ್ಣಿಗೆ ಬೆಣ್ಣಿಗೆ ಪ್ರಶ್ನೆ ಇಲ್ಲ ಯಾರು ಯಾರ ಇಲ್ಲದ ಯಾರ ಚುನಾವಣೆ ಮಾಡ್ತಾ ಇದ್ದೀವಿ ಅಷ್ಟೇ ಇಲ್ಲಿ ಯಾರು ಯಾರು ಮೋಸ ಮಾಡೋದಾಗ್ಲಿ ದ್ರೋಹ ಮಾಡೋ ಪ್ರಶ್ನೆ ಇದು ಚುನಾವಣೆ ಇದೆ ನಮ್ಮ ಕಾರ್ಯಕರ್ತರ ಪರವಾಗಿ ನಾವು ಮಾಡ್ತೀವಿ ಅವ್ರ ಕಾರ್ಯಕರ್ತರ ಪರವಾಗಿ ಸರ್ ಅಂತಂದ್ರೆ ಪರವಾಗಿನ್ ಆದಾಗ ರಮೇಶ್ ಕತ್ತಿ ಅವ್ರ ಹೆಲ್ ಮೇಲೆ ಗುಂಡ್ ಬಂದು ಬಂದ್ಕಿಟ್ಟು ನೀವು ಅಲಾ ಸಹ ಜೊಲೆಯವ್ರಿಗೆ ಈ ಟೈಮ್ನಾಗ ಏನಾಗ್ತಾ ಇದೆ ಚೊಲೆ ಅವರ ಹೆಗಲ ಮೇಲೆ ಬಂದು ಕೆಟ್ಟ ನಮ್ಮ ಕಡೆ ನೋಡಲ್ಲ ಅವ್ರು ಅವ್ರು ಹೊಡ್ಕೊಂಡಾರ ನಾವೇನು ಹೊರದಿಲ್ಲ ಅವ್ರವ್ ಯಾಕೆ ಜಗಳಾಡ್ಬೇಕಂದ್ರೆ ನಾವೇನು ಜಗಳಿದ್ದು ಅವ್ರಿಗೆ ನಾವೇನು ಹೇಳಿಲ್ಲ ಅವ್ರಿಗೆ ಅವ್ರು ಯಾಕೆ ಜಗಳ ನೀವು ಅವ್ರನ್ನ ಕೇಳಬೇಕು ಯಾಕೆ ನೀವು ನಿಮ್ಮಲ್ಲಿ ಸಮಸ್ಯೆ ಪ್ರಾರಂಭ ನಮ್ಮ ಸಮಸ್ಯೆ ಇಲ್ಲ ಅದು ಅವ್ರ ಅವ್ರ ಸಮಸ್ಯೆ ಅವ್ರು ಬಿಹರಿಸಿಕೊಳ್ಬೇಕದು ಸರ್ ಎರಡು ಸಾವಿರದ ನಾಲ್ಕರ ಬಳಿಕ ಇದೇ ಚುನಾವಣೆ ಆಗ್ತಾ ಇರುವಂತ ಬಾಳೋತ್ಸವ ಮೂರು ಸಾರಿ ಅದು ಅಭಿವೃದ್ಧಿ ಆಗಿತ್ತು ಈ ಸರಿ ಚುನಾವಣೆ ಆಗ್ತಾ ಇದೆ ಸರ್ ಇಲ್ಲ ಇಲ್ಲಿ ಖಾಸಗಿ ಚರ್ಚೆ ಮಾಡ್ಲಿಕ್ಕೆ ಆಗಲ್ಲ ಸಾಕಷ್ಟು ಇರಬಹುದು ಅಂತ ಇಲ್ಲದೆ ಇರಬಹುದು ಇದು ನಾ ಇಲ್ಲ ಸಿಂಪಲ್ ಆಗಿ ನಮ್ಮ ಕಾರ್ಯಕರ್ತರೇ ರಕ್ಷಣೆ ಮಾಡ್ಲಿಕ್ಕೆ ಇದು ಚುನಾವಣೆ ಅಷ್ಟೇ ಇದು ಯಾರು ವಿರೋಧ ಪರವಾಗಿಲ್ಲ ಸರ್ ಸರ್ಕಾರಿ ಸಂಘದಲ್ಲಿ ಕೆಲವೊಂದಿಷ್ಟು ಕೆಲಸಗಳಾಗ್ತಾ ಇಲ್ಲ ಹಿಂಗಾಗಿ ಡಿವೈಡ್ ಆಗಿ ಈಗ ಎರಡು ಬಣ ಆಗಿದಾವೆ ಇಲ್ಲ ಸರ್ಕಾರಿ ಸಂಘ ಯಾರು ಕೆಲಸ ನಾವು ನಾವ್ರು ಮಾಡಬೇಕು ಅವ್ರ ಇದ್ರ ಮಾಡಬೇಕು ಯಾರಾದರೂ ಕೆಲಸ ಮಾಡಲೇಬೇಕು ಅದೇನು ಪ್ರಶ್ನೆ ಇಲ್ಲ ಕೆಲಸ ನಿಲ್ಲುವುದಿಲ್ಲ ಯಾವುದು ಸರ್ ಈಗ ಇಪ್ಪತ್ತೈದು ಕೋಟಿ ಅನುದಾನ ಘೋಷಣೆ ಮಾಡಿದ್ರೆ ಸರ್ ಅದಕ್ಕೆ ಪರ ವಿರೋಧ ಎರಡು ಚರ್ಚೆ ಆಗ್ತಾ ಇದೆ ಸರ್ ಪರ ವಿರೋಧ ಯಾರು ಇಲ್ಲ ಅವನಲ್ಲಿ ಅವ್ರು ಯಾರೋ ಒಂದು ಅವರು ಶಿಷ್ಯ ಒಂದು ಒಬ್ಬ ಹೇಳಿದಾನೆ ಅಷ್ಟೇ ಮತ್ತೆ ಹೇಳಿದ್ರು ಕಡಾಡಿ ಅವರು ಸರ್ ಕಡಾಡಿ ಏನೇ ಅವನಿಗೆ ಏನು ಏನು ಅಧಿಕಾರ ಇದೆ ಹೇಳಲಿಕ್ಕೆ ನಮ್ಗೆ ನಮ್ಮ ಸರ್ಕಾರ ನಮ್ಮ ಗ್ರಾಂಟ್ ನಾವು ತಂದು ಕೊಟ್ಟಿದ್ವಿ ಅವ್ರೇನು ಹೇಳೋರು ಅವ್ರೆ ಅಂತ ಹೇಳ್ತಾರೆ ಅವರಿಂದ ತಮ್ಮ ರಾಜಕೀಯ ಉದ್ದೇಶ ಕೆಟ್ಟ ಹೇಳಿದಾರೆ ಜನ ಅದನ್ನೇನು ಕೇಳೋದಿಲ್ಲ ಅವ್ರಿಗೆ ಡೆವಲಪ್ಮೆಂಟ್ ಬೇಕಾಗಿದೆ ನಾವಂತ ಮಾಡ್ತಾಯಿದ್ವಿ ಅಷ್ಟೇ ಅಂತಂದ್ರೆ ಸರ್ ಇದು ಎಲೆಕ್ಷನ್ ಸಮೀಪ ಇಟ್ಕೊಂಡೆ ಇಷ್ಟು ದಿನಗಳ ಕಾಲ ಇವರು ನಮ್ಮ ಕ್ಷೇತ್ರಕ್ಕೆ ಅನುದಾನ ಅಥವಾ ಅಥವಾ ಏನೂ ಇದಾಗಲಿಲ್ಲ ಎಲೆಕ್ಷನ್ ಸಮೀಪದ ಅನ್ನೋ ಕಾರಣಕ್ಕಾಗಿ ಘೋಷಣೆ ಮಾಡಿ ಕೊಟ್ಟಿದ್ದಿಲ್ಲ ಈಗಾಗಲೇ ರೋಡಿಗೆ ಜಾಸ್ತಿ ಕೊಟ್ಟಿದ್ದೀವಿ ರೋಡ್ಗೆ ಇಪ್ಪತ್ತೈದು ಕೋಟಿ ರೂಪಾಯಿ ಜಾಸ್ತಿ ಕೊಟ್ಟಿದ್ದೀವಿ ಕಳೆದ ವರ್ಷ ಈ ವರ್ಷ ಕೂಡ ಅದಕ್ಕೆ ತರ್ಚ್ಕೊಡ್ತಾಯಿದ್ದೀವಿ ಲಾಸ್ಟ್ ಇಯರ್ ಕೊಟ್ಟಿದ್ದೀವಿ ಈ ಸಲ ಕೊಡ್ತಾಯಿದ್ದೀವಿ ಹಂಗೇನು ಚುನಾವಣೆ ಹತ್ತಲ್ಲ ಚುನಾವಣೆ ಇದ್ರು ಕೊಡ್ತೀವಿ ಇಲ್ಲಿದ್ರು ಕೂಡ ಕೊಡ್ತೀವಿ ಈಗ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ದರ್ಬಾರಕ್ಕಿಂತ ಈಗ ಗ್ರಾಮೀಣ ಭಾಗದಲ್ಲಿ ಕೂಡ ಗುಂಡಿಗಳ ದರ್ಬಾರ್ ಹೌದ್ ಆಗಿದೆ ನೋ ಡೌಟ್ ಯಾಕೆ ಮಳೆ ಜಾಸ್ತಿ ಆಗಿದೆ ಮೇದಲ್ಲಿ ಮೇದಲ್ಲಾಯಿತು ಮಧ್ಯ ಆಯಿತು ಈ ಮತ್ತೆ ಎರಡು ಸಲ ಅತಿ ಆಗೋದ್ರಿಂದ ಸ್ವಾಭಾವಿಕ ಆಗ್ತೈತೆ ಸೊ ಅದನ್ನು ಮುಂದಿನ ತಿಂಗಳಿಂದ ಗುಂಡಿ ತುಂಬುವಂಥ ಕೆಲಸ ಪ್ರಾರಂಭ ಮಾಡ್ತೀವಿ